Hello, ನಮಸ್ಕಾರ ಎಲ್ರಿಗೂ. ನಾನು Gayithri, welcome to my channel Gayu's Glitz. ಇವತ್ತು ತುಂಬ ಇಂಪಾರ್ಟೆಂಟ್ ಆಗಿರೋ ಈ video with lots of tips, ಒಂದು ಬಿಟ್ ಕೂಡ ಮಿಸ್ ಮಾಡದೆ ನೋಡಿ. ಇಲ್ಲಿ ನಾನು ಎರಡು ಸ್ಪೂನಷ್ಟು ಸಕ್ಕರೆ ಪುಡಿನ ತೊಗೊಂಡಿದ್ದೀನಿ. ಇದು ಯಾವ ರಾಯನ್ ಕಾಲದ ಸಕ್ಕರೆ ಪುಡಿನೋ ಗೊತ್ತಿಲ್ಲ, ಇತ್ತು ಒಟ್ಟು ಮನೆಯಲ್ಲಿ. ಒಂದು ಸ್ಪೂನ್ ಉಪ್ಪು ತೊಗೊಂಡಿದ್ದೀನಿ. ಸಕ್ಕರೆ ಇಲ್ಲ ನಮ್ಮ ಮನೆಯಲ್ಲಿ, ಹಾಗಾಗಿ ಈ ಸ್ಟಾಕಲ್ಲಿ ಇದ್ದಿದ್ದ ಸಕ್ಕರೆ ಪುಡಿನ ಎರಡು ಸ್ಪೂನ್ ತೊಗೊಂಡಿದ್ದೀನಿ. ಒಂದು ಸ್ಪೂನ್ ಉಪ್ಪು, ಹಾಗೆ ಎರಡು ಸ್ಪೂನಷ್ಟು ವೆನಿಗರ್. ವೆನಿಗರ್ನ ನೀವು ಸಿಂಥೆಟಿಕ್ ಆದರೂ ತೊಗೊಳ್ರಿ, ಕುಕ್ಕಿಂಗ್ ವೆನಿಗರ್ ಆದರೂ ತೊಗೊಳ್ಳಿ. ನಮ್ಮನೇಲಿ ವೆನಿಗರ್ನ ನಾನು ಡಿಶ್ ವಾಷರ್ಗೆ ಬಳಸೋದ್ರಿಂದ ನಮ್ಮನೇಲಿ ಯಾವಾಗ್ಲೂ ವೆನಿಗರ್ ರೆಡಿ ಇರುತ್ತೆ. ಈಗ ಡಿಶ್ ವಾಷಿಂಗ್ ಲಿಕ್ವಿಡ್, ಈಗ ವಿಮ್ ಲಿಕ್ವಿಡು, ಪ್ರಿಲ್ ಲಿಕ್ವಿಡ್, ಯಾವುದೋ ಒಂದು ಲಿಕ್ವಿಡ್ ಇರುತ್ತಲ್ಲ ಮನೆಯಲ್ಲಿ, ಅದನ್ನೊಂದು ಎರಡು ಸ್ಪೂನಷ್ಟು ನೀವು ಇದಕ್ಕೆ ಹಾಕ್ಕೊಳ್ಳಿ. ನಾನೊಂದು ಮೂರು ಸ್ಪೂನೇ ಹಾಕ್ಕೊಂಡೆ, ಎರಡು ಸ್ಪೂನ್ ಸಾಕು. ದೀಪ ಎಲ್ಲ ಎಣ್ಣೆ ಆಗಿರುತ್ತಲ್ವಾ ಅನ್ನೋ ಒಂದು ಕಾನ್ಸೆಪ್ಟಲ್ಲಿ ನಾನೊಂಚೂರು ಜಾಸ್ತಿ ಹಾಕ್ಕೊಂಡೆ. ಇದನ್ನು ಎರಡರಿಂದ ಮೂರು ಸ್ಪೂನ್ ನೀವು ಬೇಕಾದರೆ ಹಾಕ್ಕೋಬೋದು. ಇನ್ನೊಂದು ಸಲ ಹೇಳ್ತೀನಿ, ಎರಡು ಸ್ಪೂನ್, ಒಂದು ಸ್ಪೂನ್ ಉಪ್ಪು, ಎರಡು ಸ್ಪೂನ್ ವೆನಿಗರ್, ಎರಡು ಸ್ಪೂನಷ್ಟು ಡಿಶ್ ವಾಷರ್ ಲಿಕ್ವಿಡ್, ಓಕೆನಾ? ಈಗ ಇದಕ್ಕೆ ನಾರ್ಮಲ್ ನೀರು, ನೀರನ್ನು ಒಂದು ಮೂರು ಸ್ಪೂನಷ್ಟು, ಎರಡರಿಂದ ಮೂರು ಸ್ಪೂನಷ್ಟು ನೀರನ್ನು ಹಾಕಿ ಇದಿಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ಇದನ್ನು ಮಿಕ್ಸ್ ಮಾಡ್ತಾ ಹೋದಂಗೆ ನಿಮಗೆ ಅದು ಜೆಲ್ಲಿ ಥರ ಆಗುತ್ತೆ, ಒಂದು ರೀತಿ ಅಂಟಂಟು ಜೆಲ್ಲಿ ಥರ ಆಗುತ್ತೆ, ಓಕೆನಾ? ಆಗ ನಿಮಗೆ ದೇವರ ಪಾತ್ರೆ ತೊಳಿಲಿಕ್ಕೆ ಮನೇಲೇ ಮಾಡಿರೋವಂಥ ಒಂದು ಲಿಕ್ವಿಡ್ ರೆಡಿ ಆಗುತ್ತೆ. ನಿಜವಾಗ್ಲೂ ಮ್ಯಾಜಿಕಲ್ ಲಿಕ್ವಿಡ್ ಅಂತಲೇ ಹೇಳ್ಬೋದು. ಸಖತ್ ಖುಷಿ ಆಯಿತು ನನಗಂತೂ ಅದನ್ನು ಬಳಸುವಾಗ. ಯಾಕಂದರೆ ತುಂಬ ಕಷ್ಟಪಟ್ಟು ಬ್ರಷ್ ತೊಗೊಂಡು ಹಾಕಿ ಉಜ್ಜೋದು ತಿಕ್ಕೋದು ಏನೂ ಇಲ್ಲ, ಕೈಯಲ್ಲಿ ಒರೆಸಿದ್ರೆ ಸಾಕು, ದೇವ್ರ ಪಾತ್ರೆ ಎಲ್ಲ ಪಳ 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 ಆಗೋಗಿತ್ತು. ಇದು ಹಿತ್ತಾಳೆ ತಾಮ್ರ ಅಷ್ಟಕ್ಕೇ, ಇದು ಬೆಳ್ಳಿಗೆ ಬಳ್ಸೋಕ್ಕೆ ಬರಲ್ಲ. ಬೆಳ್ಳಿಗೆ ನಾನು ಐದರ್ ಟೂತ್ ಪೇಸ್ಟ್ ಅಥವಾ ಟೂತ್ ಪೌಡರ್ ಈ ಥರ ಬಳಸ್ತೀನಿ, ಇಲ್ಲಾಂದರೆ ವಿಭೂತಿ ವಿಭೂತಿ ಪುಡಿ ಕೂಡ ಕೆ ಜಿಗಟ್ಟಲೆ ಇಟ್ಕೊಂಡಿರ್ತೀನಿ ಮನೇಲಿ. ಸೊ ಇಲ್ಲಿ ಹೆಸರು ಬೇಳೆನ ನೆನೆಸಿಟ್ಟಿದ್ದೀನಿ, ಅದೇನಕ್ಕೆ ಆಮೇಲೆ ಹೇಳ್ತೀನಿ ನಿಮಗೆ. ಸೊ ನೋಡ್ಬೋದು ನೀವು, ಈಗ ಲಿಕ್ವಿಡ್ ರೆಡಿ ಆಗ್ತಾಯಿದೆ ಆಲ್ಮೋಸ್ಟ್. ಈಗ ಒಂದೊಂದೇ ಪಾತ್ರೆನ ಯಾವ ರೀತಿ ದೇವರ ಸಾಮಾನನ್ನು ತೊಳಿತಾ ಹೋಗ್ತೀನಿ ನೋಡಿ. ಅದ್ರ ಮೇಲೆ ಲಿಕ್ವಿಡ್ ಬಿದ್ದ ತಕ್ಷಣ ಅಲ್ಲೇ ಬೆಳ್ಳಗೆ ಹಾಕ್ತಾಯಿದೆ. ನನಗೆ ಎಷ್ಟು ಖುಷಿ ಆಯಿತು ಗೊತ್ತಾ. ನಾನು ಕೂಡ ಇದನ್ನು ನೋಡಿ ಕಲ್ತಿದ್ದು, ಏನೋ ಒಂಥರ ಎಕ್ಸ್ಪರಿಮೆಂಟು, ಭಾಳ ಖುಷಿ ಆಗುತ್ತೆ. ಕೆಲವೊಂದು ಸಕ್ಸಸ್ಫುಲ್ ಆದರೆ ಭಾಳ ಖುಷಿ ಆಗುತ್ತೆ. ಇದು ಒಂದು ಅಂದಾಜು ಎರಡು ಸ್ಪೂನು ಮೂರು ಸ್ಪೂನು ಅನ್ನೋದು ನಿಮಗೆ ಒಂದು ಸಲ ತೊಳೆಯೋ ಅಷ್ಟರಲ್ಲಿ ನಿಮಗೆ ಒಂದು ಐಡಿಯಾ ಬಂದುಬಿಟ್ಟಿರುತ್ತೆ ಎಷ್ಟು ಹಾಕ್ಕೋಬೇಕು ಅಂತ. ಪ್ರತಿ ಸಲ ವಾರಕ್ಕೆ ತೊಳೆಯುವಾಗ, ನಾನು ವಾರಕ್ಕೆ ಒಂದು ಸಲ ತೊಳಿತೀನಿ, ತೊಳೆಯುವಾಗ ಏನಾಗುತ್ತೆ, ಅಯ್ಯೋ ಮತ್ತು ಇದು ಗುಂಜೆಲ್ಲ ತೊಗೊಂಡು ಚೆನ್ನಾಗಿ ಉಜ್ಜಬೇಕಲ್ಲಪ್ಪ ಅಂತ.
ನಾನು ತೆಂಗಿನ ಗುಂಜಿಟ್ಟಿರ್ತೀನಿ ನಮ್ಮ ಒಮ್ಮೊಮ್ಮೆ ಸಬೀನ ಹಾಕಿ ತಿಕ್ತೀನಿ. ಇದು ನಾನು ಈ ಈ ಒಂದು ದೇವ್ರ ಮನೆಯ ಈಶಾನ್ಯ ಮೂಲೆಯಲ್ಲಿ ನೀರು ಹಾಕಿ ಒಂದು ಹೂವು ಹಾಕಿ ಇಟ್ಟಿರ್ತೀನಿ ಇದರಲ್ಲಿ. ಆ ಬಟ್ಲು ಇದು ಹಿತ್ತಾಳೆ ಬಟ್ಲು. ಒಳಗಡೆ ಏನು ಜಾಸ್ತಿ ಕಷ್ಟಪಟ್ಟು ಒಳಗಡೆ ತಿಕ್ಕಕ್ಕೆ ಹೋಗಲ್ಲ, ಯಾಕಂದ್ರೆ ನೀರು ಹಾಕಿದ ತಕ್ಷಣ ಅದು ಕಪ್ಪಾಗೇ ಆಗುತ್ತೆ ಒಳಗಡೆ. ಹಾಗಾಗಿ ಹೆಚ್ಚಿಗೆ ನಾನು ಒಳಗಡೆ ಕಿ ತಿಕ್ಕಲಿಲ್ಲ ಇದನ್ನು. ಸೊ ನೀವು ನೋಡ್ಬೋದು ಹೇಗಿತ್ತು ಹೇಗಾಯಿತು ಅಂತ ನಿಮಗೆ ಗೊತ್ತಾಗುತ್ತೆ. ಅಷ್ಟು ಪಳಪಳ ಆಯಿತು, ಸಖತ್ತು ಖುಷಿ ಆಯಿತು ನನಗೆ. ನನಗೆ ದೇವ್ರ ಸಾಮಾನು ಯಾವಾಗಲೂ ಪಳಪಳ ಅಂತಿರಬೇಕು. ನಮ್ಮನೇಲಿ ಆಲ್ಮೋಸ್ಟ್ ಯಾವಾಗಲೂ ದೇವ್ರ ಸಾಮಾನು ಚೆನ್ನಾಗಿರುತ್ತೆ, because ನಂಗೆ ಅದು ಒಂಥರ ಸ್ಟ್ರೆಸ್ ಬಸ್ಟರ್ ಅಂತಲೇ ಹೇಳ್ಬೋದು. ದೇವ್ರ ಮನೆ ಚೆನ್ನಾಗಿದ್ದರೆ ಯಾವಾಗ ಸ್ವಲ್ಪ ನನಗೆ ಲೋ ಅನಿಸಿದ್ರೆ ಇಮಿಡಿಯೇಟ್ಲಿ ದೇವ್ರ ಮನೆ ಬಾಗಿಲು ತೆಗೆದು ದೇವ್ರನ್ನ ಒಂದ್ಸಲ ನೋಡಿದ್ರೆ ಸಾಕು, ನನಗೇನೋ ಒಂದ್ಸಲ ಮನ್ಸಿಗೆ ಸಮಾಧಾನ ಅನಿಸುತ್ತೆ. ಒಬ್ಬೊಬ್ರಿಗೆ ಒಂದೊಂದು ರೀತಿ ಅಲ್ವಾ, ಕೆಲವರು ಸಾಂಗ್ಸ್ ಕೇಳ್ತಾರೆ, ಇನ್ನೇನೇನೇನೋ ಇರುತ್ತೆ. ಹಾಗೆ ಯಾರಿಗೆ ಏನು ಕೆಲಸ ಮಾಡ್ಲಿಕ್ಕೆ ಇಷ್ಟ ಆಗಲ್ಲ ಕಮೆಂಟ್ ಮಾಡಿ ತಿಳಿಸಿ. ನಾ ಹಾನೆಸ್ಟಾಗಿ ಹೇಳ್ಬೇಕಂದ್ರೆ ನನಗೆ ಅಡುಗೆ ಮಾಡೋಕ್ಕೆ ಇಷ್ಟ ಆಗಲ್ಲ, ಇಷ್ಟ ಆಗಲ್ಲ. ತುಂಬ ಚೆನ್ನಾಗಿ ಮಾಡ್ತೀನಿ, ಅಡುಗೆ ಮಾಡಲೇಬೇಕು ಮಾಡ್ತೀನಿ, ತುಂಬ ಚೆನ್ನಾಗೂ ಮಾಡ್ತೀನಿ. ಆದರೆ ಇಷ್ಟಪಟ್ಟು ಅಂದರೆ ನನಗೆ ನಂಗೆ ಫೇವ್ರೆಟ್ ಕೆಲಸ ಇದು ಅಡುಗೆ ಮಾಡೋದು ಅಂತ ಏನು ಯಾವತ್ತೂ ಅನಿಸಿಲ್ಲ ನನಗೆ. ನನಗೆ ಇಷ್ಟ ಆಗಲ್ಲ ಅಡುಗೆ ಮಾಡಲಿಕ್ಕೆ. ಅಡುಗೆ ಮಾಡೋದೊಂದು ಬಿಟ್ಟು ಮನೇನ ಆರ್ಗನೈಸ್ ಮಾಡು, clean ಮಾಡು, ದೇವ್ರ ಸ ದೇವ್ರ ಮನೇನ clean ಮಾಡು ಅಥವಾ ದೇವ್ರ ಮನೇನ ಆರ್ಗನೈಸ್ ಮಾಡು, ಏನಾದರೂ ಕೆಲಸ ಇದ್ದರೂ ಸೂಪರಾಗಿ ಫುಲ್ಲು ಖುಷಿಯಾಗಿ ಮಾಡ್ತೀನಿ. ವಾರ್ಡ್ರೋಬ್ ಆರ್ಗನೈಸ್ ಮಾಡ್ಕೋ, <laughs> ಬಟ್ಟೆ clean ಮಾಡ್ಕೋ, ಯಾವುದಾದ್ರೂ ಅಡುಗೆ ಕೆಲಸ ಒಂದು ಬಿಟ್ಟು ಇನ್ಯಾವುದೇ ಕೆಲಸ ಕೊಟ್ಟರು ಸಖತ್ ಖುಷಿಯಾಗಿ ಮಾಡ್ತೀನಿ. ಅಡುಗೆ ಕೆಲಸ ಖುಷಿಯಿಂದ ಮಾಡಲ್ಲ <laughs> ಅಷ್ಟೆ. ನಾನು ಆಲ್ಮೋಸ್ಟ್ ಬೆಳ್ಳಿ ಸಾಮಾನನ್ನು ಪ್ರತಿದಿನ ಏನು ಬಳಸಲ್ಲ, ನನಗೆ ಹಿತ್ತಾಳೆ ತುಂಬ ಇಷ್ಟ. ಹಾಗಾಗಿ ಹಿತ್ತಾಳೆ ಸಾಪ ದೇವರ ಸಾಮಾನುಗಳನ್ನೇ ಜಾಸ್ತಿ ಬಳಸೋದು. ಈಗ ನಾನು ಇನ್ನೊಂದು ಹೇಳೋದನ್ನು ಮರ್ತೆ, ನೀವು ಆ ಕಡೆ ಲಿಕ್ವಿಡಲ್ಲಿ ತಿಕ್ಕಿದ ತಕ್ಷಣ ಇಮ್ಮಿಡಿಯೇಟ್ಲಿ ಅದನ್ನು ಇನ್ನೊಂದು ನೀರಿನ ಒಂದು ಬೇಸನ್ಗೆ ಟ್ರಾನ್ಸ್ಫರ್ ಮಾಡಿಬಿಡಿ, ಆಯಿತಾ? ಒಣಗಕ್ಕೆ ಬಿಡಬೇಡಿ. ಒಣಗಿದ್ರೆ ಎಲ್ಲೆಲ್ಲಿ ಒಣಗಿರುತ್ತೋ ಅಲ್ಲಲ್ಲೇ ಸ್ಟೇನ್ಸ್ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ತಿಕ್ಕಿದ ತಕ್ಷಣ ಅದನ್ನು ಪೂರ್ತಿ ಇನ್ನೊಂದು ಬೇಸನ್ಗೆ ಟ್ರಾನ್ಸ್ಫರ್ ಮಾಡಿ, ಆಗ ನಿಮಗೆ ಈ ತೊಳಿಲಿಕ್ಕೆ ಈಸಿ, ಏನಿಲ್ಲ, ತೆಗ್ದು ತೆಗ್ದು ಇಟ್ಬಿಡ್ಬೋದು. Clean ವಾಟ್ರಲ್ಲಿ ನಾವು ಹಾಕಿರ್ತೀವಲ್ವ, ಅದನ್ನು ಹಂಗೆ ಎತ್ತಿ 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 ಇಟ್ಕೋಬೋದು. ತುಂಬ ಚೆನ್ನಾಗಿ ಪಳಪಳ ಅನ್ನೋ ರೀತಿಯಲ್ಲಿ ಆಗಿರುತ್ತೆ. ನಿಜವಾಗ್ಲೂ ಸಖತ್ ಖುಷಿ ಕೊಡ್ತು ಮಾತ್ರ ನನಗೆ. ಭಾಳ ಅಂದರೆ ಭಾಳ ಖುಷಿ ಆಯ್ತು ನನಗೆ. ಏನಂದರೆ ಸಬೀನಾ, ಪೀತಾಂಬರಿ, ಹಾಗೆ ಇನ್ನೂ ಹಲವಾರು ಕೆಮಿಕಲ್ ಇರುತ್ತೆ. ಹಾಂ, ನಿಂಬೆ ಹುಳಿ, ಹುಣಸೆಹಣ್ಣು ಎಲ್ಲ ಹಾಕಿ ತಿಕ್ಬೋದು. ಅದೆಲ್ಲ ತಿಕ್ಕಬೇಕು, ಅದೇ ಹೇಳಿದ್ದು, ನಮ್ಮ ಎನರ್ಜಿ ಹಾಕಿ ಅದನ್ನು clean ಮಾಡ್ಕೋಬೇಕು. ಬಟ್ ಇದು ತುಂಬಾ ಈಸಿಯಾಗಿ clean ಆಗುತ್ತೆ. ಅದಕ್ಕೋಸ್ಕರ ನಾನು ನಿಮಗೆ ಹಾಗೆ ದೇವ್ರ ಪಾತ್ರೆಗಳನ್ನ, ದೇವ್ರ ಸಾಮಾನನ್ನ ತೊಳೆಯೋಕ್ಕೆ ಮುಂಚೆ ಸಿಂಕನ್ನು ಕ್ಲೀನಾಗಿ ತೊಳ್ಕೊಂಡ್ಬಿಡಿ. ಹಾಗೆ ದೇವ್ರನ್ನ ಒರೆಸ್ಲಿಕ್ಕೆ ಒಂದು ಬಟ್ಟೆ ಏನು ಇಟ್ಟಿರ್ತೀರಲ್ಲ, ಅದು ದೇವ್ರನ್ನ ಮಾತ್ರ ಒರೆಸ್ಲಿಕ್ಕೆ ಬಳಸಬೇಕು, ಆಯಿತಾ? ಕೈ ಒರೆಸ್ಕೊಳ್ಳೋಕ್ಕೆ ಏನು ಬಾಕಿ ಪಾತ್ರೆ ಸಾಮಾನು ಒರೆಸೋಕ್ಕೆ ಏನಕ್ಕೂ ಬಳಸಬೇಡಿ. ಅಲ್ಲಿಗೆ ನಾವು ಮಡಿಯಿಂದ ಶುದ್ಧವಾಗಿ ದೇವ್ರಿಗೆ ಮಾಡ್ದಂಗೆ ಆಗಲ್ಲ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ನೋಡಿ, ಈಗ ಒಂದು ಸಲ ತೋರಿಸ್ಬಿಡ್ತೀನಿ ಎಷ್ಟು ಪಳಪಳ ಆಗಿದೆ ಅಂತ. ಪಂಚಪಾತ್ರೆ ಕೂಡ ಒಳಗಡೆ ನೀರು ಹಾಕಿಡೋದ್ರಿಂದ ತುಂಬ ಕಷ್ಟಪಟ್ಟೆ ನಾನು ತಿಕ್ಕಲ್ಲ, ಯಾವಾಗಲೂ ಹಾಗೆ ಬಿಟ್ಟಿರ್ತೀನಿ. ನೋಡಿ, ಇದು ಒಂದು ಗಂಗಾಜಲ ಅನ್ಕೋತೀನಿ, ನನ್ನ ನನ್ನ ಭಾವನೆ ಅದು. ಹಾಗೆ ಪ್ರತಿಯೊಂದು ಸಾಮಾನು ಅಷ್ಟು ಚೆನ್ನಾಗಿ ಪಳಪಳ ಅನ್ನಂಗಾಗಿದೆ. ಇದಾದ ನಂತರ ಬೆಳ್ಳಿ ತೊಳ್ಕೊಂಡೆ. ಬೆಳ್ಳಿ ಯಾವಾಗಲೂ ನಿಮಗೆ ತೋರಿಸ್ತೀನಲ್ಲ, ಹಾಗಾಗಿ ಬೆಳ್ಳಿನ ನಾನಿಲ್ಲಿ ತೋರ್ಸೋಕ್ಕೋಗಿಲ್ಲ. ಬನ್ನಿ ಇವಾಗ ಆ recipe ಸ್ಟಾರ್ಟ್ ಮಾಡೋಣ. ಹೆಸರು ಬೇಳೆ ನೆನೆಸಿಟ್ಟಿದ್ನಲ್ವ, ಆ ಹೆಸರು ಬೇಳೆನ ನಾನಿಲ್ಲಿ ಬ್ಲೆಂಡರ್ ಬ್ಲೆಂಡರ್ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಹೆಸರು ಬೇಳೆ ಜೊತೆಗೆ ಏನೇನು ಹಾಕಬೇಕು ಅಂತ ಕೂಡ ತೋರಿಸ್ತೀನಿ. ಈಗ ಹೆಸರು ಬೇಳೆ ನಾನು ಒಂದು ಟೂ ಹಂಡ್ರೆಡ್ ಗ್ರಾಮ್ಸಲ್ಲಿ ಒಂದು ಅರ್ಧಕ್ಕಿಂತ ಜಾಸ್ತಿ, ಅಂದರೆ ಒನ್ ಫಿಫ್ಟಿ ಗ್ರಾಮ್ಸ್ ಅಂದ್ಕೊಳ್ಳಿ. ಒನ್ ಫಿಫ್ಟಿ ಗ್ರಾಮಷ್ಟು ಹೆಸರು ಬೇಳೆನ ನೆನೆಸಿಟ್ಟಿದ್ದೆ. ಆ ಒನ್ ಫಿಫ್ಟಿ ಗ್ರಾಮಷ್ಟು ಹೆಸರು ಬೇಳೆಯಲ್ಲಿ ಪೂರ್ತಿ ಇದಕ್ಕೆ ಹಾಕಬೇಡಿ, ಒಂದು ಸ್ವಲ್ಪ ಒಂದು ಎರಡು ಸ್ಪೂನಷ್ಟು ಹೆಸರು ಬೇಳೆನ ತೆಗೆದು ಸಪ್ರೇಟಾಗಿ ಇಡಿ. ಈಗ ಜಾರ್ಗೆ ಎರಡು ಹಸಿಮೆಣಸಿನ್ಕಾಯಿ ಹಾಗೆ ಒಂದು ಬೆಳ್ಳುಳ್ಳಿನ ಸುಲ್ಕೊಂಡು ಹಾಕಿದ್ದೀನಿ. ಸ್ವಲ್ಪ ನೀರು ಹಾಕಿಬಿಟ್ಟು ಇದನ್ನು ತುಂಬ ಸ್ಮೂತ್ ಪೇಸ್ಟ್ ಆಗಿ ರುಬ್ಕೊಳ್ಳೋಣ. ಚೆನ್ನಾಗಿ ರುಬ್ಕೊಂಡ ನಂತರ ನಾವು ಇದನ್ನು ಒಂದು ಬ್ಲೆಂಡರ್ ಜಾರ್ ಇನ್ನೊಂದು ಜಾರ್ಗೆ ಟ್ರಾನ್ಸ್ಫರ್ ಮಾಡ್ತೀನಿ. ನೋಡ್ತಾ ಹೋಗಿ. ರಜಾ ಬಂತು, ಮಕ್ಕಳಿಗೆ ಏನಾದರೂ ಒಂದು ತೋರಿಸಿ ಹೆಲ್ದಿ ಸ್ನ್ಯಾಕ್ಸ್ ಅಂತ ಹೇಳ್ತಾ ಇದ್ರಿ ಅಲ್ವಾ, ಅದಕ್ಕೋಸ್ಕರನೇ ನಾನು ಹುಡುಕಿ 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 ನಿಮಗೆ <laughs> ಒಂದೊಂದೇ ತೋರಿಸ್ತಾ ಹೋಗ್ತೀನಿ ಇನ್ನು ಮುಂದಕ್ಕೂ ಕೂಡ. ಸೊ ಹೆಸರು ಬೇಳೆ ತುಂಬ ತಂಪು ಬೇಸಿಗೆಯಲ್ಲಿ, ಹೆಲ್ದಿ ಕೂಡ. ಹಾಗೆ ಗಾಣದ ಎಣ್ಣೆಯಲ್ಲಿ ನಾವು ಫ್ರೈ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಮಟ್ಟಿಗೆ ಗಿಲ್ಟ್ ಫ್ರೀಯಾಗಿ ನಾವು ತಿನ್ಬೋದು, ಮಕ್ಳಿಗೂ ಕೊಡ್ಬೋದು. ಇದು ನನ್ನ ಆಟ ನೀಡಿಂಗ್ ಜಾರ್ ಚಾಪರ್. ಪ್ರೀತಿ ಝೋಡಿಯಾಕ್ ಅನ್ನೋದು ನನ್ನ ಮಿಕ್ಸರ್ ಗ್ರೈಂಡರ್. ಈಗ ಸುಮಾರು ಹತ್ತು ವರ್ಷ ಆಯಿತು ತೊಗೊಂಡು. ಅದರಲ್ಲಿ ಅದಕ್ಕೆ ಒಂದು ಜಾರ್ ಕೂಡ ತೊಗೊಂಡಿದ್ದೆ. ಆ ಜಾರ್ ಹಳೆದಾಯಿತು, ಈಗ ಎರಡನೇ ಜಾರ್ ಇದು. ಅದು ಒಂದು ಕಡೆ ಕ್ರ್ಯಾಕ್ ಕೂಡ ಬಂದಿತ್ತು ಹತ್ತು ವರ್ಷ ಬಳಸಿ. ಅದಕ್ಕೆ ಇವಾಗ ಹೆಸರು ಬೇಳೆ ರುಬ್ಕೊಂಡಿದ್ನಲ್ಲ, ಅದಕ್ಕೆ ಗೋಧಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಎಷ್ಟು ಒಂದು ಅಂದಾಜು ಚಪಾತಿ ಹಿಟ್ಟನ್ನು ಕಲಸೋ ಅದಕ್ಕೆ ನಮಗೆ ಬೇಕು, ಹಾಗಾಗಿ ಸ್ವಲ್ಪ ಗೋಧಿ ಹಿಟ್ಟನ್ನು ಹಾಕ್ಕೊಳ್ಳಿ. ಆನಂತರ ಕಮ್ಮಿ ಬಿದ್ದರೆ ಸ್ವಲ್ಪ ನೀರು ಕೂಡ ನಾವು ಸೇರಿಸ್ಕೋಬೋದು ಕಲಸುವಾಗ. ಈಗ ಇದಕ್ಕೆ ಏನೇನು ಹಾಕ್ಬೇಕು ನೋಡಿ.
ಈಗ ಇದಕ್ಕೆ ರುಬ್ಬಿರೋ ಹೆಸರು ಬೇಳೆಗೆ ಗೋಧಿ ಹಿಟ್ಟು ಹಾಗೆ ಸಪ್ರೇಟ್ ತೆಗೆದಿರುವಂಥ ಹೆಸರು ಬೇಳೆನೂ ಹಾಕ್ತಾ ಇದ್ದೀನಿ ಈಗ. ಅಂದರೆ ಇದು ಸ್ವಲ್ಪ ಕಾಳು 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 ಹಾಗೆ ಸಿಗಬೇಕು ಅದಕ್ಕೆ. ಇಂಗ್ರೀಡಿಯೆಂಟ್ಸ್ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಹೆಚ್ಚಿಟ್ಕೊಂಡಿರೋಂಥ ಕರಿಬೇವಿನ ಸೊಪ್ಪು, ಜೀರಿಗೆ ಎಲ್ಲ ಒಂದೊಂದು ಟೀ ಸ್ಪೂನ್ ಅಷ್ಟೇ. ಓಕೆ, ಟೇಬಲ್ ಸ್ಪೂನ್ ಅಲ್ಲ, ಟೀ ಸ್ಪೂನ್ ಜೀರಿಗೆ, ಬಿಳಿ ಎಳ್ಳು, ಆರಿಗ್ಯಾನೋ ಹಾಕ್ತಾ ಇದ್ದೀನಿ. ನಿಮಗೆ ಬೇಕಾದರೆ ಆರಿಗ್ಯಾನೋ ಹಾಕ್ಬೋದು, ಇಲ್ಲ ಸ್ಕಿಪ್ ಮಾಡ್ಬೋದು. ಹಾಗೆ ಚಿಲ್ಲಿ ಫ್ಲೇಕ್ಸ್, ನಿಮಗೆ ಮೆಣಸಿನ ಪುಡಿ ಇದ್ರೂ ಕೂಡ ಹಾಕ್ಬೋದು ಚಿಲ್ಲಿ ಫ್ಲೇಕ್ಸ್. ಹಾಗೆ ಅಜ್ವೈನ ಇಷ್ಟನ್ನು ಹಾಕ್ತಾ ಇದ್ದೀನಿ. ಆಮ್ಚೂರ್ ಪೌಡರ್ ಒಂದು ಕಾಲು ಟೀ ಸ್ಪೂನಷ್ಟು ಆಮ್ಚೂರ್ ಪೌಡರು, ಹಾಗೆ ಒಂದು ಕಾಲು ಟೀ ಸ್ಪೂನಷ್ಟು ಚಾಟ್ ಮಸಾಲ, ರುಚಿಗೆ ತಕ್ಕಷ್ಟು ಉಪ್ಪು.
ಹಾಗೆ ನಮ್ಮ ಗಾಣದ ಶೇಂಗಾ ಎಣ್ಣೆ, ಚಳ್ಳಕೆರೆ ಗಾಣದ ಎಣ್ಣೆ ನಿಮ್ಮೆಲ್ರಿಗೂ ಚಿರಪರಿಚಿತ ಅನ್ಕೊಂಡಿರ್ತೀನಿ. ಅದ್ರಲ್ಲಿ ನಾನು ಸ್ಯಾಫ್ಲವರ್ ಕೂಡ ಯೂಸ್ ಮಾಡಿದ್ದೀನಿ, ಅಂದರೆ ಕುಸುಬೆ ಎಣ್ಣೆ ಬಳಸಿ ನೋಡಿದ್ದೀನಿ, ಚೆನ್ನಾಗಿದೆ. ಇದು ಶೇಂಗಾ ಎಣ್ಣೆ ಅಂತೂ ಎವರ್ಗ್ರೀನ್. ಚಪಾತಿ ಹಿಟ್ಟಿನ ಹದಕ್ಕೆ ನೀವು ಕಲ್ಸ್ಕೋಬೇಕಾಗತ್ತೆ.
ಈ ಆಟ ನೀಡಿಂಗ್ ಜಾರಲ್ಲಿ ನೀವು ಚಪಾತಿ ಹಿಟ್ಟನ್ನು ಕಲಿಸ್ಬೋದು, ಹೋಳಿಗೆ ಹಿಟ್ಟನ್ನು ಕಲಿಸ್ಬೋದು, ಪೂರಿಗೆ, ರೊಟ್ಟಿ, ತಾಲಿಪಟ್ಟು, ಯಾವುದೇ ಹಿಟ್ಟಾಗಲಿ ಇದಕ್ಕೆ ಇದರಲ್ಲಿ ಹಾಕಿ ನೀವು ಕಲಿಸ್ಕೋಬೋದು. ನಾನು ಹೆಚ್ಚು ಕಡಿಮೆ ಚಾಪರ್ ಬ್ಲೇಡ್ ಹಾಕ್ಬಿಟ್ಟು ಹೂರಣ ಕೂಡ ರುಬ್ಕೋತೀನಿ. ಹತ್ತು ವರ್ಷ ಬಳಸಿದ್ದೀನಿ ಅಂದರೆ ಇದ್ರದ್ದು ಸ್ಟರ್ಡಿನೆಸ್ ಎಷ್ಟು ಚೆನ್ನಾಗಿದೆ ನೀವೇ ಯೋಚನೆ ಮಾಡ್ಬೋದು. ಈಗ ನನ್ನ ಹಿಟ್ಟು ರೆಡಿ ಆಯಿತು. ಕೈಗೆ ಸ್ವಲ್ಪ ಎಣ್ಣೆ ಹಚ್ಕೊಂಬಿಟ್ಟು ಆ ಹಿಟ್ಟನ್ನು ನಾನು ಚಪಾತಿ ಹಿಟ್ಟಿನ ಅದಕ್ಕೆ ಕಲಸಿದ್ದೀನಿ. ಅದನ್ನು ಇವಾಗ ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತೀನಿ. ಮಾಡಿಕೊಂಡು ಅದನ್ನು ಒಂದು ಹತ್ತು ನಿಮಿಷ ರೆಸ್ಟ್ ಕೊಡಬೇಕಾಗತ್ತೆ. ನಾವು ಚೆನ್ನಾಗಿ ಎಣ್ಣೆ ಹಚ್ಬಿಟ್ಟು ಅದನ್ನು ಬಿಟ್ಬಿಡೋಣ ಹತ್ತು ನಿಮಿಷ. ಹತ್ತು ನಿಮಿಷ ಬಿಟ್ಟ ನಂತರ ಏನು ಮಾಡಬೇಕು ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಇದು ಬೇರೆ ಏನೂ ಅಲ್ಲ, ರುಚಿಕರವಾದ ತುಂಬ ಟೇಸ್ಟಿ ಆ್ಯಂಡ್ ಹೆಲ್ದಿಯೆಸ್ಟ್ ನಿಪ್ಪಟ್ಟು ಇದು. ಸೊ ಮಾಡಿಕೊಡ್ತೀರಾ ಮಕ್ಕಳಿಗೆ ಅನ್ಕೋತೀನಿ. ಮಕ್ಕಳಿಗಷ್ಟೇ ಅಲ್ಲ, ನನ್ನ ಫೇವ್ರೆಟ್ ಟೀ ಟೈಮ್ ಸ್ನ್ಯಾಕ್ ಆಗಿದೆ ಇದು. ಒಂದು ಅಥವಾ ಎರಡು ಗಿಲ್ಟ್ ಫ್ರೀಯಾಗಿ ಖುಷಿ ಖುಷಿಯಾಗಿ ತಿಂತಾ ಇರೋಂಥ ಸ್ನ್ಯಾಕ್ಸ್ ಇದು. ಸೊ ಹಿಟ್ಟು ರೆಡಿ ಆಯ್ತಲ್ವ, ಇದನ್ನು ಬಿಟ್ಬಿಡೋಣ ಒಂದು ಹತ್ತು ನಿಮಿಷ. ಹತ್ತು ನಿಮಿಷ ಆದಮೇಲೆ ನಿಮಗೆ ಮತ್ತೆ ಸಿಗ್ತೀನಿ ನಾನು. ಸೊ ರೆಸ್ಟಿಂಗ್ ಟೈಮ್ ಆಯಿತು. ಇವಾಗ ನಾವು ಇದನ್ನು ಹುರುಳಿ ಚಪಾತಿ ಹಿಟ್ಟಿನ ಸೈಜ್ಗೆ ಹುರುಳಿಗಳನ್ನು ಮಾಡಿಕೊಂಡು ಅದನ್ನು ಇವಾಗ ಹುದ್ಕೋತಾ ಹೋಗೋಣ. ಅಂದರೆ ಚಪಾತಿ ಥರನೇ ನೀವು ಲಟ್ಟಿಸ್ಬೇಕಾಗತ್ತೆ. ಚಪಾತಿ ಥರ ಲಟ್ಟಿಸಿ ಕಟ್ ಮಾಡಿ. ಕಟ್ ಮಾಡೋಕ್ಕೆ ನಿಮ್ಮಿಷ್ಟ, ಪಾನಿಪುರಿ ಸೈಜಿಗೆ ಕಟ್ ಮಾಡ್ತೀರೋ, ರೆಗ್ಯುಲರ್ ಪೂರಿ ಸೈಜಿಗೆ ಕಟ್ ಮಾಡ್ತೀರೋ, ಅಥವಾ ತಾಲಿಪಟ್ಟು ಸಾರಿ ನಿಪ್ಪಟ್ಟಿನ ಸೈಜಿಗೆ ಕಟ್ ಮಾಡ್ತೀರೋ ನಿಮ್ಮ ಇಷ್ಟ. ಓಕೆ, ನಿಮ್ಮ ಇಷ್ಟದ ಪ್ರಕಾರ ನೀವು ಅದನ್ನು ಮಾಡ್ಕೊಳ್ಳಿ. ನಾನಿಲ್ಲಿ ನಿಪ್ಪಟ್ಟಿನ ಸೈಜಿಗೆ ಕಟ್ ಮಾಡ್ಕೊಳ್ತಾ ಇದ್ದೀನಿ, because ನಾನು ಫಸ್ಟು ಪಾನಿಪುರಿ ಸೈಜಿಗೆ ಅಂತಲೇ ಯೋಚನೆ ಮಾಡಿದ್ದೆ. ಅದು ಅಳತೆ ಗೊತ್ತಾಗಲ್ಲ, ಸಿಕ್ಕಾಪಟ್ಟೆ ತಿಂದ್ಬಿಟ್ರೆ ಅಂದ್ಕೊಂಡು ನಿಜ ಹೇಳ್ತಾ ಇದ್ದೀನಿ. ನಿಪ್ಪಟ್ಟಿನ ಸೈಜಿಗೆ ಕಟ್ ಮಾಡಿ ಇಟ್ಕೊಂಡ್ರೆ ಒಂದು ಅಥವಾ ಮ್ಯಾಕ್ಸಿಮಮ್ ಎರಡು ತಿನ್ನಬೇಕು ಅಂತ ಮೈಂಡ್ಸೆಟ್ ಆಗಿಬಿಟ್ಟಿರುತ್ತೆ. ಹಾಗಾಗಿ ನಿಪ್ಪಟ್ಟು ಸೈಜಿಗೆ ಇಲ್ಲಿ ಒಂದು ತಾಮ್ರದ ಒಂದು ತಟ್ಟೆ ಇತ್ತು ನನ್ನ ಹತ್ರ, ಅದು ಅಳತೆಗೆ ಚೆನ್ನಾಗಿತ್ತು. ಹಾಗೆ ಶಾರ್ಪ್ ಎಡ್ಜಸ್ ಇದ್ದಿದ್ದರಿಂದ ಈಸಿಯಾಗಿ ಕಟ್ ಆಗ್ತಾಯಿತ್ತು. ಏನಕ್ಕೆ ಇದು ಅಂದರೆ ಒಂದೇ ಸಮನಾಗಿ ನಾವು ಮಾಡೋ ಎಲ್ಲ ನಿಪ್ಪಟ್ಟು ಒಂದೇ ಸಮನಾಗಿರಬೇಕು ಅಂದರೆ ಈ ಥರ ಒಂದೇನಾದರೂ ತೊಗೊಂಡು ನೀವು ಕಟ್ ಮಾಡಿಕೊಂಡ್ರೆ ಒಳ್ಳೆಯದು. ಇಲ್ಲಾಂದರೆ ಒಂದೊಂದು ಒಂದೊಂದು ಶೇಪ್ ಬರುತ್ತೆ. ಹಾಗೆ ಸುತ್ತು ಬಂದಿರೋಂಥ ಹಿಟ್ಟು ಅದೇನು ವೇಸ್ಟ್ ಅಲ್ಲ, ಮತ್ತೆ ಅದನ್ನು ನಾವು ಉದ್ಕೊಂಡು ಇದು ಮಾಡಬೇಕು. ಇಂಪಾರ್ಟೆಂಟ್ ಸ್ಟೆಪ್ಪು, ಫೋರ್ಕ್ ತೊಗೊಂಡು ಇದನ್ನು ಚುಚ್ಚಿ. ಏನಕ್ಕೆ ಅಂದರೆ ನೀವು ಕರಿವಾಗ ಚುಚ್ಚದೇ ಇದ್ದರೆ ಪೂರಿ ಥರ ಉಬ್ಕೊಳ್ಳುತ್ತೆ, ನಾರ್ಮಲ್ ಪೂರಿ ಥರ ಉಬ್ಬು ಬಿಡುತ್ತೆ. ಈ ಥರ ಚುಚ್ಚಿ ನಾವು ಬಾಣಲೆಗೆ ಹಾಕಿದಾಗ ಅದು ಉಬ್ಬಲ್ಲ, ನಿಪ್ಪಟ್ಟಿನ ಥರ ಫ್ಲ್ಯಾಟಾಗೇ ಇರುತ್ತೆ, ಕ್ರಿಸ್ಪಿಯಾಗಿರುತ್ತೆ, ಸಕ್ಕತ್ತಾಗುತ್ತೆ. ತುಂಬ ಚೆನ್ನಾಗಾಗಿತ್ತು ಕೂಡ. ನಮ್ಮನೆಯವರು ಟೋಟಲಿ ಅವ್ರು ಚಾಟ್ಸ್ ತಿನ್ನಲ್ಲ, ಆದರೂ ಇದನ್ನು ನೋಡಿ ಮೀನ್ಸ್ ಟೇಸ್ಟ್ ಮಾಡಿ ತುಂಬ ಚೆನ್ನಾಗಿದೆ ಅಂತ ಒಂದು ತಿಂದರು. ಅದೇ ಖುಷಿ ವಿಚಾರ ನನಗೆ.
ಹಾಗೆ ನನ್ನ ಮಗನೂ ತಿನ್ನಲ್ಲ. ನಾ ನಾನು ಏನಕ್ಕೆ ತುಂಬ ಮನೇಲಿ ಅಂದರೆ ಏನು ಈ ಥರ ಚಾಟ್ಸ್ ಏನು ಮಾಡಲ್ಲ ಅಂದರೆ ಯಾ ಇಬ್ಬರು ತಿನ್ನಲ್ಲ. ನಾನು ಒಬ್ಬಳಿಗೋಸ್ಕರ ಏನು ನನಗಿಷ್ಟ ನಾನು ತಿಂದ್ಬಿಡ್ತೀನಿ ತಿಂದ್ಬಿಡ್ತೀನಲ್ಲ ಅಂತ ನಾನು ಒಬ್ಬಳಿಗೋಸ್ಕರ ನಾನು ಏನೂ ಮಾಡ್ಕೊಳಕ್ಕೆ ಹೋಗಲ್ಲ. ಸೊ ನನ್ನ ವೆಯ್ಟ್ ಲಾಸ್ ಜರ್ನಿ ಕಂಟಿನ್ಯೂಸ್ ಇದೆ. ಬಟ್ ನಿಜ ಹೇಳ್ಬೇಕಂದ್ರೆ ಹಂಡ್ರೆಡ್ ಗ್ರಾಮ್ಸ್ ಕಡಿಮೆ ಆಗಿಲ್ಲ. ಹಾಗಂತ ನಾನೇನು ಮಾಡ್ತಾಯಿಲ್ಲ ಅಂತಲ್ಲ, ತುಂಬ ಸ್ಟ್ರಗಲ್ ಮಾಡಿ ನಾನು ಎಕ್ಸಸೈಸು, ವಾಕು, food ಅಂದರೆ ನನ್ನ ಪ್ರೋಟೀನ್ ಇಂಟೇಕ್ ಎಲ್ಲ ಕರೆಕ್ಟಾಗಿ ಬ್ಯಾಲೆನ್ಸ್ ಮಾಡಿದ್ರು ಕೂಡ ನನಗೆ ಅರ್ಥ ಆಯಿತು ಹಾರ್ಮೋನಲ್ ಇಂಬ್ಯಾಲೆನ್ಸಿಂದ ನಾನು ಈ ಥರ ಆಗಿದ್ದೀನಿ ಅಂತ. ಒಂದು ರೀತಿ ಬ್ಲೋಟಿಂಗ್ ಅಥವಾ ಇನ್ಫ್ಲಮೇಷನ್ ಥರ ಆಗಿದ್ದೀನಿ. ಸೊ ಆ್ಯಂಟಿ ಇನ್ಫ್ಲಮೇಟ್ರಿ ಏನಾದರೂ ಒಂದು ಟ್ರೈ ಮಾಡಬೇಕು ಅಂತ ಅಂದ್ಕೊಂಡು ಇವಾಗ ಅದನ್ನು ಮಾಡ್ತಾಯಿದ್ದೀನಿ. ನೋಡೋಣ, ಏನಾದರೂ ಸಕ್ಸಸ್ಫುಲ್ ಆದರೆ ನಿಮ್ಮ ಜೊತೆ ಹಂಚ್ಕೊಳ್ತೀನಿ ಡೆಫಿನೆಟ್ಲಿ ನಾನು. ಇನ್ಫ್ಲಮೇಷನಿಂದ ಕೂಡ ಬಾಡಿ ಸ್ವೆಲ್ಲಿಂಗ್ ಬರುತ್ತೆ. ಎಕ್ಸಾಂಪಲ್, ಮೊನ್ನೆ ಒಂದು ಇಂಟರ್ವ್ಯೂ ನೋಡ್ತಾ ಇದ್ದೆ, ವಿದ್ಯಾ ಬಾಲನ್ ಹೇಳ್ತಾ ಇದ್ರು, ಅವ್ರು ಏನೇ ಮಾಡಿದ್ರು ತೆಳ್ಳಗಾದ ತಕ್ಷಣ ಮತ್ತೆ ಹಂಗೆ ಒಂದು ವಾರಕ್ಕೆ ದಪ್ಪ ಆಗಿಬಿಡ್ತಾ ಇದ್ರಂತೆ. ನನ್ನ ಈ ಬಾಡಿ ಯಾಕೆ ಹಿಂಗೆ ಅಂದಾಗ ಅವ್ರಿಗೆ ಯಾರೋ ಒಬ್ಬರು ಸಜೆಸ್ಟ್ ಮಾಡಂತೆ, ಇನ್ಫ್ಲಮೇಷನ್ ಇರ್ಬೋದು, ಮೊದಲು ಇನ್ಫ್ಲಮೇಷನ್ನ ಕಡಿಮೆ ಮಾಡ್ಕೊಳ್ಳಿ ಅಂತ. ಸೊ ಅವ್ರು ಹೇ ಅವ್ರು ಡೀಟೇಲ್ ಹೇಳಲೇ ಇಲ್ಲ. ಸೊ ನಾನು ರಿಸರ್ಚ್ ಮಾಡಿಕೊಂಡೆ, ಹೌದಲ್ಲ ಕರೆಕ್ಟು ಅಂತ. ಸೊ ಆ್ಯಂಟಿ ಇನ್ಫ್ಲಮೇಟ್ರಿ ಡ್ರಿಂಕ್ನ ನಾನು ತೊಗೊಳ್ತಾ ಇದ್ದೀನಿ ಮನೆಯಲ್ಲೇ ಮಾಡಿಕೊಂಡು. ಅದು ಸಕ್ಸಸ್ಫುಲ್ ಆದರೆ ನಿಮ್ಮ ಜೊತೆ ಡೆಫಿನೆಟ್ಲಿ ನಾನು ಹಂಚ್ಕೋತೀನಿ. ನೋಡ್ಬೋದು ನಿಪ್ಪಟ್ಟು ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂತ. ಸ್ವಲ್ಪ ಕಂದು ಬಣ್ಣಕ್ಕೆ ಬಂದಮೇಲೆ ತೆಗೀರಿ, ಆವಾಗ ಕ್ರಿಸ್ಪಿಯಾಗಿರುತ್ತೆ, ಇಲ್ಲಾಂದರೆ ಮೆತ್ತಗಾಗ್ಬಿಡುತ್ತೆ. ಹಾಗೆ ಇದನ್ನು ತೆಗೆದ ತಕ್ಷಣ ಡಬ್ಬದಲ್ಲಿ ಹಾಕಿಡಬೇಡಿ, ಸ್ವಲ್ಪ ಹೊತ್ತು ತಣ್ಣಗಾಗ್ಲಿಕ್ಕೆ ಬಿಡಿ. ಪೂರ್ತಿ ಕೂಲ್ ಆದಮೇಲೆ ತೆಗೆದು ನೀವು ಡಬ್ಬಕ್ಕೆ ಸ್ಟೋರ್ ಮಾಡಿ ಇಡ್ಬೋದು. ನಾನು ಟೇಸ್ಟ್ ನೋಡಿಕೊಂಡು ಸ್ವಲ್ಪ ಉಪ್ಪು ಬೇಕಿತ್ತು ಅಂತ ಅನಿಸ್ತು, ಬಟ್ ಸ್ಟಿಲ್ ಇರಲಿ ಪರವಾಗಿಲ್ಲ, ಈಗಾಗೆಲ್ಲ ಕಲಸಾಯ್ತಲ್ಲ ಅಂಥೇಳಿ ನಾನು ಮತ್ತೆ ಉಪ್ಪನ್ನ ಆ್ಯಡ್ ಮಾಡಲಿಲ್ಲ. ನೋಡಿ, crispy crispy tasty tasty nippattu ready. ಚೆನ್ನಾಗಿದೆ ಅಲ್ವಾ?
ಗುಡ್ ಮಾರ್ನಿಂಗ್, ನಮಸ್ಕಾರ ಎಲ್ರಿಗೂ. ನಾನು Gayithri, welcome to my channel GAYU'S GLITZ. ಇಲ್ಲಿ ನೀವು ನೋಡ್ತಾ ಇದ್ದೀರಾ, ಅಮಾವಾಸ್ಯೆ ಪೂಜೆ ಆಯಿತು. ಇವತ್ತು ಗುರುವಾರ, ಅಮಾವಾಸ್ಯೆ ಶುರುವಾಗಿದ್ದು ಎಂಟು ಐವತ್ತೇಳಕ್ಕೆ. ಸೊ ನಾನು ಈಗ ಒಂಬತ್ತೂವರೆ ಆಯಿತು, ಒಂಬತ್ತುವರೆ ಆಗಿದೆ. ಸೊ ಎಂಟು ಐವತ್ತೇಳರ ಮೇಲೆ ಪೂಜೆ ಶುರು ಮಾಡಿಕೊಂಡು ಪೂಜೆ ಮುಗಿಸ್ದೆ. ನೈವೇದ್ಯಕ್ಕೆ ಹೆಸರುಬೇಳೆ ಪಾಯಸನೂ ಆಯಿತು. ಮಧ್ಯಾಹ್ನದ ಊಟಕ್ಕೆ ಇನ್ನೇನು ಹಬ್ಬದ ಅಡುಗೆ ಆಗಬೇಕು. ಶಿವರಾತ್ರಿಗೆ ಸಿಹಿ ನೈವೇದ್ಯ ಮಾಡ್ತೀವಲ್ವ ಶಿವನಿಗೆ. ಇವತ್ತು ಹೆಸರುಬೇಳೆ ಪಾಯಸ, ಕೋಸಂಬರಿ, ಚಿತ್ರಾನ್ನ, ಅನ್ನ ಸಾರು, ಪಕೋಡ ಇರುತ್ತೆ. ಅಮಾವಾಸ್ಯೆಗೆ ಪಾಯಸ ಒಂದು ರೆಡಿ ಮಾಡಿ ಅಮಾವಾಸ್ಯೆ ಪೂಜೆ ಮುಗಿಸಾಯಿತು. ಅಡುಗೆ ಆದಮೇಲೆ ದೇವರಿಗೆ ಇನ್ನೊಮ್ಮೆ ನೈವೇದ್ಯ ಮಾಡ್ತೀನಿ. ಅನ್ನ ಚಿತ್ರಾನ್ನ ಎಲ್ಲ ಶಿವನಿಗೆ ನೈವೇದ್ಯ ಆಗುತ್ತೆ. ನಿಜವಾಗ್ಲೂ ಎಷ್ಟೇ ನಾವು ಹೂ ಕೊಂಡ್ಕೊಂಬಂದರೂ ದಾಸವಾಳದ ಹೂ ಮುಂದೆ ಏನೂ ಅಲ್ಲ ಅನ್ಸ್ ಅನ್ಸ್ಬಿಡುತ್ತೆ.
ಬನ್ನಿ, ಒಂದು ಸ್ಪೆಷಲ್ ಸ್ಪೆಷಲ್ ಒಂದು ಟಿಪ್ಸ್ ಹೇಳ್ಕೊಡ್ತೀನಿ ನಿಮಗೆ. ಮನೆಯಲ್ಲೇ ಸಾತ್ವಿಕವಾಗಿ ದೈವಿಕವಾಗಿ ಯಾವ ರೀತಿಯಲ್ಲಿ ನಾವು ಕುಂಕುಮನ ಮಾಡ್ಕೋಬೋದು, ಹಣೆಗೆ ಹಚ್ಕೊಳ್ಳೋಕ್ಕಾಗಲಿ ದೇವ್ರಿಗೆ ಹಚ್ಚೋಕ್ಕಾಗಲಿ ತೋರಿಸ್ಕೊಡ್ತೀನಿ. ಇಲ್ಲಿ ಒಂದು ನಾಲ್ಕರಿಂದ ಐದು ಸ್ಪೂನು ಅರಿಶಿಣ, ಫ್ರೆಶ್ ಆನ್ ಅರಿಶಿಣ ಇದು ನಾವು ಅಡುಗೆಗೆ ಬಳಸ್ತೀನಲ್ಲ ಅದೇ ಅರಿಶಿನ ತೊಗೊಂಡಿದ್ದೀನಿ, ಫ್ರೆಶ್ ಆನ್ ಅರಿಶಿಣ. ಆ ಅರಿಶಿಣಕ್ಕೆ ಒಂದು ಟೀ ಸ್ಪೂನಷ್ಟು ಹಾಕಿಬಿಡಿ ಸುಣ್ಣ. ಯಾಕಂದರೆ ನಾನಿಲ್ಲಿ ಎರಡು ಸಲ ಹಾಕ್ಕೊಂಡು ಇಷ್ಟಿಷ್ಟೇ ಚಿಟಕಿ ಚಿಟಕಿ ಎರಡು ಸಲ ಹಾಕಿದೆ, ಅದು ಕಡಿಮೆ ಅನಿಸಿದ ಮೇಲೆ ಮತ್ತೆ ಅರಿಶಿಣನ ನೀರಲ್ಲಿ ಕಲಸಿ ಇನ್ನು ಇನ್ನೂ ಇಷ್ಟು ಈಗ ಎಷ್ಟು ತೊಗೊಂಡಿದ್ದೀನೋ ಅಷ್ಟು ನೀರಲ್ಲಿ ಕಲಸ್ಬಿಟ್ಟು ಹಾಕ್ಕೊಂಡ ಮೇಲೆ ಸರಿ ಹೋಯಿತು. ಹಾಗೆ ಇದಕ್ಕೆ ಶುದ್ಧ ದೇಸಿ ಹಸುವಿನ ತುಪ್ಪ ಒಂದು ಹನಿ, ಭಾಳ ಅಂದರೆ ಎರಡು ಹನಿಯಷ್ಟು, ಡ್ರಾಪ್ ಅಷ್ಟು ಅಂತಲೇ ಅಂದ್ಕೊಳ್ಳಿ, ಓಕೆ. ಅಷ್ಟು ತುಪ್ಪನ ನಾವೀಗ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ನಾನು ಸ್ಪೂನಲ್ಲಿ ತೊಗೊಂಡಷ್ಟು ಪೂರ್ತಿ ಹಾಕಲ್ಲ, ಆಯಿತಾ. ಸೊ ಜಾಸ್ತಿ ಹಾಕಿದ್ದೀನಿ ಅನ್ಕೋಬಿಡಿ. ನಾಲ್ಕರಿಂದ ಐದು ಸ್ಪೂನ್ ಅರಿಶಿನ, ಸುಣ್ಣ. ಸುಣ್ಣ ಇದು ಅಡಿಕೆ ಎಲೆಗೆ ಬಳಸೋ ಸುಣ್ಣನ ಬಳಸ್ಕೋಬೇಕು, ಆಯಿತಾ. ಶುದ್ಧ ದೇಸಿ ಹಸುವಿನ ತುಪ್ಪ, ಹಾಗೆ ಘಮಕ್ಕೆ ಒಂಚೂರು ಪಚ್ಚ ಕರ್ಪೂರ, ಇಷ್ಟನ್ನು ಹಾಕಿ ಕೈಯಲ್ಲಿ ಚೆನ್ನಾಗಿ ನಾವು ಕಲಿಸ್ತಾ ಹೋಗಬೇಕು. ಇದು ಇನ್ನೂ ಸ್ವಲ್ಪ ಡ್ರೈ ಅನಿಸ್ತಲ್ಲ, ನಾನೀಗ ಸುಣ್ಣನ ನೀರಲ್ಲಿ ಕಲಿಸ್ಬಿಟ್ಟು ಇನ್ನೊಂಚೂರು ಇದಕ್ಕೆ ಮತ್ತೆ ಮಿಕ್ಸ್ ಮಾಡ್ಕೊಂಡು ಕಲಿಸ್ತಾ ನೋಡಿ. ಈಗ ಮಿಕ್ಸ್ ಮಾಡಿಕೊಂಡೆ. ಸುಣ್ಣನ ನೀ ಆ ಅರಿಶಿಣದ ಕೈಯಲ್ಲಿ ಮುಟ್ಟಿದ ತಕ್ಷಣವೇ ಕೆಂಪಾಯಿತು. ಕಲಿಸ್ತಾ ಹೋಗಬೇಕು. ಹಾಗೆ ತುಂಬ ಸೇಫ್ ಇದು ಹಣೆಗೆ ಹಚ್ಕೊಳ್ಳೋಕ್ಕೆ, ದೇವ್ರಿಗೆ ಹಚ್ಚೋಕ್ಕೆ, ಹಾಗೆ ಕೈಗೂ ಕೂಡ ಬಣ್ಣ ಹತ್ತಲ್ಲ. ನಿಜ ಹೇಳ್ತೀನಿ, ಸಖತ್ತಾಗಿದೆ, ಘಮ ಘಮ ಅಂತ ಇರುತ್ತೆ. ನಮ್ಮ ದೇವಸ್ಥಾನದಲ್ಲಿ ಕೊಡ್ತಾರೆ ನೋಡಿ, ಅದೇ ಥರ ಘಮ ಘಮ ಅಂತಿರುತ್ತೆ ಇದು ಕುಂಕುಮ. ಕಲರ್ ಯಾವ ರೀತಿ ಮ್ಯಾಜಿಕಲಿ ಟರ್ನ್ ಆಗುತ್ತೆ, ನನಗೆ ತುಂಬ ಖುಷಿ ಅನಿಸುತ್ತೆ ಕುಂಕುಮ ಮಾಡ್ಕೊಳ್ಳುವಾಗೆಲ್ಲ. ನನಗೇನೋ ಒಂದು ರೀತಿ ಖುಷಿ. ನನಗೆ ಹಣೆಗೆ ಹಚ್ಕೊಳ್ಳೋಕ್ಕೆ ನಾನು ಇನ್ನೇನು ದೇವಸ್ಥಾನಕ್ಕೆ ಹೋದಾಗೆಲ್ಲ ಕೊಟ್ಟಿರ್ತಾರೆ, ಅದೆಲ್ಲದನ್ನು ಒಂದು ಡಬ್ಬಕ್ಕೆ ಹಾಕಿ ಹಚ್ಕೊಂಡೇ ಹಚ್ಕೊಳ್ತೀನಿ. ಬಟ್ ಸ್ವಲ್ಪ ಕುಂಕುಮನ ಮಾಡಿಟ್ಕೊಳ್ತೀನಿ. ಪ್ರತಿದಿನ ನಾನು ಒಂದೇ ಒಂದು ದಿನ ಹಣೆ ಮೇಲೆ ಕುಂಕುಮ ಇಲ್ಲದೆ ಇರಲ್ಲ, ಅದೊಂದು ಅಭ್ಯಾಸ ಆಗೋಗ್ಬಿಟ್ಟಿದೆ ನನಗೆ. ಏನಿಲ್ಲ ಅಂದರೆ ಒಂಚೂರು ಪುಡಿ ಕುಂಕುಮನೇ ಹಚ್ಕೊಂಡಿರ್ತೀನಿ. ಹಾಗಾಗಿ ಕುಂಕುಮ ಬೇಕು, ಚೆನ್ನಾಗಿ ಖರ್ಚಾಗುತ್ತೆ ನನಗೆ ಅಂತಲೇ ಹೇಳ್ಬೋದು. ಈಗ ಕುಂಕುಮ ರೆಡಿ ಆಯ್ತು ನೋಡಿ, ಯಾವ ರೀತಿ ಕಲರ್ ಬಂದಿದೆ ಅಂತ ನೋಡಿ. ನಿಮಗೂ ಅದು ನೋಡಿದ್ರೆ ಖುಷಿ ಆಗುತ್ತೆ ಅಲ್ವಾ? ಸ್ವಲ್ಪ ಕುಂಕುಮನ ಮನೇಲಿ ಮಾಡಿಟ್ಕೊಳ್ಳಿ, ಮಕ್ಕಳಿಗೆ ಹಚ್ತೀವಿ, ನಾವು ಹಚ್ಕೋತೀವಿ. ಸೊ ನಿಮಗೆ ಹೇಗನ್ನಿಸ್ತು <laughs> ಇವತ್ತಿನ recipe ಟಿಪ್ಸ್ ಎಲ್ಲ ಇಷ್ಟ ಆಗಿರುತ್ತೆ? ಇಷ್ಟ ಆದರೆ ಗೊತ್ತಲ್ಲ, ಪ್ಲೀಸ್ ಒಂದು ಲೈಕ್ ಅಷ್ಟೇ ನಾನು ಕೇಳೋದು. ನೀವು ನೋಡಿ ಕುಂಕುಮ ಎಷ್ಟು ಗಾಢವಾದ ಬಣ್ಣ ಇದೆ ಅಂತ.
ಹಲೋ, welcome back. ನಾನು Gayathri, welcome to my channel Gayu's Glitz. ಈಗಷ್ಟೇ ಕುಂಕುಮ ಮಾಡೋದನ್ನು ತೋರಿಸ್ಕೊಟ್ಟೆ ನಿಮಗೆ. ನೀವು ಹಚ್ಕೊಳ್ಳುವಾಗ ಇದೇ ಉಂಗುರದ ಬೆರಳಿನಿಂದ ನೀವು ಹಚ್ಕೋಬೇಕಾಗತ್ತೆ. ದೇವ್ರಿಗೆ ಹಚ್ಚುವಾಗನೂ ಅದೇ ಬೆರಳನ್ನು ನೀವು ಬಳಸಬೇಕಾಗತ್ತೆ. ಸೊ ಮನೆಯಲ್ಲೇ ಕುಂಕುಮ ಮಾಡಿರೋದನ್ನ ನೀವು ನೋಡ್ಬೋದು. ಇಲ್ಲಿ ನನ್ನ ಕೈ ನೋಡಿ, ಕಲರ್ ಏನಿದೆ ಅಂದ್ರೆ ಅರಿಶಿಣದ ಕಲರ್ ನೀವು ನೋಡ್ಬೋದು. ಅದೇ ನೀವು ಯಾವ್ದಾದ್ರು ದೇವಸ್ಥಾನದಲ್ಲಿ ಅಥವಾ ಯಾವ್ದಾದ್ರು ಒಳ್ಳೆ ಕುಂಕುಮ ಇಲ್ಲ ಅಂದ್ರೆ ಯಾರ ಮೇಲಾದ್ರೂ ಹಚ್ಕೊಂಡಾಗ ನೋಡಿದ್ರೆ ನೀವು ಹಣೆ ಮೇಲೆ ಸ್ಟೇನ್ ಹಾಗೆ ಉಳಿದಿರುತ್ತೆ, ಅದು ಕೆಮಿಕಲ್. ಅದನ್ನ ದಯವಿಟ್ಟು ಬಳಸಬೇಡಿ. ಇದು ಕಾಸ್ಟ್ಲಿ ಅಂತ ಹೇಳಿ ಕೆಮಿಕಲ್ ಹಾಕಿ ಕುಂಕುಮನ ಮಾಡ್ತಾರೆ. pure ಅರಿಶಿಣದ ಪುಡಿನ ತಗೊಂಡು ನೀವು ನಿಂಬೆ ಹುಳಿ, ಸುಣ್ಣ, ಹಾಗೆ ಬೇಕಾದರೆ ಘಮಕ್ ಬೇಕಾದ್ರೆ ಒಂಚೂರು ಪಚ್ಚಕರ್ಪೂರ, ಒಂದು ಹನಿ ಹಸುವಿನ ತುಪ್ಪ ಹಾಕಿದ್ರೆ ನಿಮಗೆ ಈ ಥರ ನೋಡಿ ಎಂಥ ಒಳ್ಳೆ ರೆಡ್ ಕಲರ್ ಬಂದಿದೆ. ಇನ್ನೊಂದು ಇಂಪಾರ್ಟೆಂಟ್ ವಿಚಾರ ನಾನು ಇದ್ರ ಬಗ್ಗೆ ನಿಮ್ಗೆ ಹೇಳಲೇಬೇಕು. ಇದನ್ನ ಮಾಡಿದ ತಕ್ಷಣ ಬಳಸಬೇಡಿ. ಇದನ್ನ ಮಾಡಿದ ತಕ್ಷಣ ಹುಣ್ಣಿಮೆಯ ಒಂದು ರಾತ್ರಿ ಕಂಪ್ಲೀಟಾಗಿ ನೀವು ಬಿಟ್ಟಾಗ ಆ ಮೂನ್ ಅಂದರೆ ಆ ಚಂದ್ರನ ಎನರ್ಜಿ ಇದು ತಗೊಳುತ್ತೆ. ಆ ನಂತರ ಇದು ನಮಗೆ ಬಳಸಲಿಕ್ಕೆ ದೈವಿಕವಾಗಿರುತ್ತೆ. ಇಲ್ಲ ನಮಗೆ ಹುಣ್ಣಿಮೆ ತನಕ ಕಾಯಕ್ಕಾಗಲ್ಲ ಅಂದರೆ ಅಟ್ಲೀಸ್ಟ್ ಒಂದು ರಾತ್ರಿ ಇದನ್ನ ಹಾಗೆ ಇಟ್ಬಿಡಿ. ದೇವ್ರ ಮನೇಲಾದರೂ ಇಡಿ ಪರವಾಗಿಲ್ಲ, ಒಂದು ರಾತ್ರಿ ಪೂರ್ತಿ ಇದನ್ನ ಇಟ್ಟು ಆ ಹುಣ್ಣಿಮೆಯ ಅಂದರೆ ಚಂದ್ರನ ಬೆಳಕನ್ನು ಇದು ಅಬ್ಸಾರ್ಬ್ ಮಾಡಬೇಕು, ಆ ಎನರ್ಜಿ ಇದು ತಗೋಬೇಕು. ಆ ನಂತರ ನಾವು ಇದನ್ನ ಬಳಸ್ಬೋದು. ಸೊ ಮನೆಯಲ್ಲೇ ಕುಂಕುಮನ ಮಾಡ್ಕೊಳ್ಳೋದು ಅಭ್ಯಾಸ ಮಾಡ್ಕೊಳ್ಳಿ. ದೇವರಿಗೂ ಇದನ್ನ ಬಳಸೋಕ್ಕೆ ತುಂಬ ಪರಿಶುದ್ಧ, ಯಾಕಂದರೆ ಹಸುವಿನ ತುಪ್ಪ ಹಾಕಿರೋದು, ಪಚ್ಚಕರ್ಪೂರ, ನಿಂಬೆ ಹುಳಿ, ಸುಣ್ಣ ಇಷ್ಟೇ ಬಳಸಿರೋದು. ಸೊ ನೀವು ಹಚ್ಕೊಳ್ಳೋಕ್ಕಾಗಲಿ ಒಂದು ಇಷ್ಟು ಜಾಸ್ತಿನೇ ಮಾಡಿಬಿಟ್ಟೆ ನಾನು ಅನ್ಕೋತೀನಿ. ನಾನು ಸ್ವಲ್ಪ ಸ್ವಲ್ಪ ಮಾಡಿಟ್ಕೋಬೋದು ನೀವು ದಿನ ಹಚ್ಕೊಳ್ಳಿಕ್ಕೆ ಅಥವಾ ದೇವ್ರಿಗೆ ಬಳಸಲಿಕ್ಕೆ. ಸೊ ಹೇಗನ್ನಿಸ್ತು? ಇಷ್ಟ ಆಗಿದ್ರೆ ಗೊತ್ತಲ್ಲ, ಪ್ಲೀಸ್ ಈ ಕಂಪ್ಲೀಟ್ ವಿಡಿಯೋ recipe ವಿಡಿಯೋನ ನೋಡಿ. ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ, ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆನ ತಿಳಿಸಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.